ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಉಳಿಸಿಕೊಡೆ, ಉಳಿಸಿಕೊಡೆ ಕೊಡೆ.
ಖಾಸಗಿ ಬಸ್ಗಳ ನಿಲ್ದಾಣಕ್ಕೆ ಸ್ಥಳ ಕಲ್ಪಿಸಿ ಖಾಸಗಿ ಬಸ್ ಮಾಲೀಕರ ಆಗ್ರಹ. ಶ್ರೀ ಕೊಂಗಾಡಿಯಪ್ಪ ಬಸ್ ನಿಲ್ದಾಣದಲ್ಲಿ ಖಾಸಗಿ ವಾಹನಗಳಿಗೆ ಪ್ರವೇಶವಿಲ್ಲ ಎಂಬ ನಾಮಫಲಕ ಹಾಕಲಾಗಿತ್ತು. ಹತ್ತಾರು ವರ್ಷಗಳಿಂದ ನಮ್ಮ ಖಾಸಗಿ ಬಸ್ ನಿಲ್ದಾಣವಿರುವ ಸ್ಥಳಕ್ಕೆ ಏಕಾಏಕಿ ಬೋರ್ಡ್ ಹಾಕಿದ್ದಾರೆ ಎಂದು ಖಾಸಗಿ ಬಸ್ ಮಾಲೀಕರಾದ ವಿಕ್ರಮ್ ತಿಳಿಸಿದರು. ನಗರದ ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ ಮಾಲೀಕರು ಮತ್ತು ಕಾರ್ಮಿಕರ ಸಂಘ ಶ್ರೀ ಕೊಂಗಾಡಿಯಪ್ಪ ಬಸ್ ನಿಲ್ದಾಣದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬಿಎಂಟಿಸಿ ಸಂಸ್ಥೆಯವರಿಗೆ ಅನುಕೂಲ ಕಲ್ಪಿಸಲು ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅನಧಿಕೃತವಾಗಿ ಖಾಸಗಿ ಬಸ್ಗಳ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಅಲ್ಲದೆ ಖಾಸಗಿ ವಾಹನಗಳ ನಿಲುಗಡೆ ಮಾಡದಂತೆ ನಾಮಫಲಕ ಅಳವಡಿಸಿದ್ದು, ಕೂಡಲೇ ನಗರಸಭೆ ಈ ನಾಮಫಲಕವನ್ನು ತೆರವುಗೊಳಿಸಬೇಕೆಂದು ಅವರು ಆಗ್ರಹಿಸಿದರು. ನಾವುಗಳು ಸರ್ಕಾರದ ಪರವಾನಗಿಯಂತೆ ಖಾಸಗಿ ಬಸ್ ನಿಲ್ದಾಣವಾಗಿಸಿಕೊಂಡು ಅಂದಿನಿಂದಲೂ ಪ್ರತಿನಿತ್ಯ ದೊಡ್ಡಬಳ್ಳಾಪುರ ನಗರಸಭೆಗೆ ಪ್ರತಿ ಬಸ್ಸಿಗೂ ಎಂತಿಷ್ಟು ಸುಂಕವನ್ನು ಪಾವತಿಸಿಕೊಂಡು ಸಾರ್ವಜನಿಕರ ಹಿತದೃಷ್ಟಿಯಿಂದ ಬಂದಿರುತ್ತೇವೆ. ನಮ್ಮ ಹಳೆಯ ಬಸ್ ನಿಲ್ದಾಣದಿಂದ ಬೆಂಗಳೂರು, ನೆಲಮಂಗಲ, ತುಮಕೂರು, ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಕೋಲಾರ, ತಿರುಪತಿ ಇನ್ನು ಮುಂತಾದ ನಗರಗಳಿಂದ ನೂರಾರು ಖಾಸಗಿ ಬಸ್ಸುಗಳು ಬಂದು ಹೋಗುತ್ತಿರುತ್ತವೆ. ಈ ಎಲ್ಲಾ ಬಸ್ಸುಗಳು ಈ ಪ್ರವೇಶವನ್ನು ಉಪಯೋಗಿಸಿಕೊಂಡು ಸಾರ್ವಜನಿಕ ಸೇವೆ ಸಲ್ಲಿಸುತ್ತಿದ್ದೇವೆ ಎಂದರು. ಎರಡು ಮೂರು ದಿನಗಳ ಹಿಂದೆ ಬಿಎಂಟಿಸಿ ಸಂಸ್ಥೆಯವರು ಖಾಸಗಿ ಬಸ್ ನಿಲ್ದಾಣಕ್ಕೆ ಬಂದು ಏಕಾಏಕಿ ಖಾಸಗಿ ಬಸ್ಗಳಿಗೆ ನಿರ್ಬಂಧ ಹಾಗೂ ಪ್ರವೇಶಿಸಿದರೆ ದಂಡ ವಿಧಿಸುವುದಾಗಿ ಒಂದು ಎಚ್ಚರಿಕೆ ಕೊಡುವ ಅನಧಿಕೃತ ನಾಮಫಲಕ ಅಳವಡಿಸಿರುತ್ತಾರೆ. ಈ ವಿಷಯದ ಬಗ್ಗೆ ಸರ್ಕಾರವಾಗಲಿ ದೊಡ್ಡಬಳ್ಳಾಪುರ ನಗರಸಭೆಯವರಾಗಲಿ ಯಾವುದೇ ರೀತಿಯ ಪ್ರಕಟಣೆ ಅಥವಾ ನೋಟಿಸ್ಗಳನ್ನು ನೀಡಿರುವುದಿಲ್ಲ. ಆದ್ದರಿಂದ ತಾವುಗಳು ದಯಮಾಡಿ ಸದರಿ ಅನಧಿಕೃತ ನಾಮಫಲಕವನ್ನು ಕೂಡಲೇ ತೆರವುಗೊಳಿಸಿ ಸಂಬಂಧಪಟ್ಟವರಿಗೆ ಆದೇಶಿಸಬೇಕಾಗಿ ವಿನಂತಿಸುತ್ತೇವೆ ಎಂದರು. ಈ ಹಳೆಯ ಖಾಸಗಿ ಬಸ್ ನಿಲ್ದಾಣವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಿ ಸಾರ್ವಜನಿಕರ ಸ್ನೇಹಿಯಾಗಿ ಮಾರ್ಪಾಡು ಮಾಡಬೇಕೆಂದು ನಗರಸಭೆ ಅಧಿಕಾರಿಗಳಲ್ಲಿ ಮನವಿ ಮಾಡಿದರು.
ಪೂರ್ತಿ ಮುಂಚೆಯಿಂದ ಖಾಸಗಿ ಬಸ್ಗೆ ಎಷ್ಟಿತ್ತು ಅಷ್ಟನ್ನು ನಮಗೆ ಬಿಟ್ಕೊಡಿ. ಯಾಕೆಂದರೆ ಅವ್ರಿಗೆ ಸಾಕಷ್ಟು ಜಾಗಗಳಿದೆ. Even K S R T C bus ಸ್ಟ್ಯಾಂಡ್ನಲ್ಲೇ ಜಾಗ ಇದೆ, ಅಲ್ಲೂ ಬಿಟ್ಕೊಡ್ಬೋದು. ಅದು ಬಿಟ್ಟರೆ ಡಿಪೋದಲ್ಲಿ ಬೇಕಾದಷ್ಟು ಒಂದು ನೂರು ಗಾಡಿ ನಿಲ್ಲಿಸ್ಬೋದು ಅವ್ರು ಡಿಪೋ ಡಿಪೋದಲ್ಲಿ, K S R T C bus ಸ್ಟ್ಯಾಂಡ್ನಲ್ಲಿ. ಅಲ್ಲೇ ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ಸಾಕಷ್ಟು ಅನುಕೂಲ ಆಗುತ್ತೆ. ಮತ್ತು ಇಲ್ಲೇ B T B T S ಗಾಡಿಗಳು ನಿಲ್ಲಿಸೋ ಬದಲು ಕೊಂಗಾಡಿಯಪ್ಪ ಕಾಲೇಜ್ ಕಡೆಯಿಂದ, ತಾಲೂಕು ಆಫೀಸ್ ಕಡೆಯಿಂದ, ಬಸ್ ಭವನ್ ಕಡೆಯಿಂದ, ಎಲ್ಲ ಕಡೆಯಿಂದ ಆಪ್ರೇಟ್ ಮಾಡೋದು. ಇಲ್ಲಿ ಬರೋ ಜನಸಂಖ್ಯೆನೂ ಕಮ್ಮಿ ಆಗುತ್ತೆ, ಜನದ್ದು ಒಂದು ಇದನ್ನು ಅವಶ್ಯಕ ಅವಕಾ ಅವಕಾಶಗಳೂ ಬೆಂಗಳೂರವ್ರಿಗೆ ಅನುಕೂಲ ಆಗುತ್ತೆ.
ಆದ್ದರಿಂದ ಅಲ್ಲಿ ಅವ್ರಿಗೆ ಬಿ ಎಮ್ ಟಿ ಸಿ ಅವ್ರಿಗೆ ಜಾಗ ಕೊಡೋಂಗಿದ್ರೆ ಅವ್ರು ಡಿಪೋದಲ್ಲೇ ಕೊಡ್ಬೋದು, K S R T C bus ಸ್ಟ್ಯಾಂಡ್ನಲ್ಲೇ. ತಪ್ಪಿದ್ರೆ ಅವ್ರ ಬಸ್ ಸ್ಟ್ಯಾಂಡ್ನಲ್ಲೇ ಜಾಗಗಳಿದೆ, ಅಲ್ಲೇ ಕೊಟ್ಟರೆ ಒಂದು ಅನುಕೂಲ. ನಮಗೆ ಹೊಟ್ಟೆ ಮೇಲೆ ಯಾಕೆ ಹೊಡಿತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿ ನಾವು ಕಮಿಷನರ್ ರಿಕ್ವೆಸ್ಟ್ ಮಾಡ್ಕೋಬೇಕು ಅಂತ ನಾವೆಲ್ಲ ಸೇರಿದ್ದೀವಿ ಅವತ್ತು. ಆ ಜೊತೆಯಲ್ಲಿ ಧೀರಜ್ ಮುನಿರಾಜ್ ಅವ್ರಿಗೆ ಮನವಿ ಪತ್ರ ಕೊಡೋಣ ಅಂತಿದ್ವಿ. ಅವರು ಊರಿನಲ್ಲಿ ಇಲ್ಲದೇ ಇರೋದ್ರಿಂದ ಅವ್ರು ಬಂದಿದ್ದ ತಕ್ಷಣ ಅವ್ರನ್ನೆಲ್ಲ ನಾವೆಲ್ಲ ಓನರ್ಸು ಸೇರಿ ಅವ್ರ ಮನವಿ ಪತ್ರ ಕೊಡಬೇಕು ಅಂತ ನಿರ್ಧರಿಸಿದ್ದೀವಿ ಸರ್.
ಸರ್, ನಮ್ಮ ನಮಗೆ ನಮ್ಮ ಹತ್ರ ಪರ್ಮಿಟ್ ಇರೋ ಪರ್ಮಿಟ್ ಏನು ಎವಿಡೆನ್ಸ್ ಇದೆ, ನಮ್ಮ ಪರ್ಮಿಟ್ ಮೇಲೆ ಯಾವ ವರ್ಷ ಇಶ್ಯೂ ಮಾಡಿದ್ರಂತ ನಮಗೆ ಅದೇ ಒಂದು ನಮಗೆ ಎವಿಡೆನ್ಸ್ ಅದು. ನಮ್ಮ ಹತ್ರ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಲಿ ಇಶ್ಯೂ ಆಗಿರೋ ಪರ್ಮಿಟ್ ಇದೆ. ಅಂದರೆ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿನ ತಗೊಳ್ಳೋಣ, ಅಲ್ಲಿಂದ ತಗೊಂಡು ಇಲ್ಲಿವರೆಗೂ ಖಾಸಗಿ ಬಸ್ಗಳು ಬರ್ತಾಯಿದೆ, ಹೋಗ್ತಾಯಿದೆ. ಸರ್ಕಾರದ ಪ ಪರವಾನಗಿ ತಗೋತಾ ಇದ್ದೀವಿ, ನಾವು ಸರ್ಕಾರ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಎಲ್ಲ ಅದನ್ನು ಜನಕ್ಕೆ ಸೇವೆ ಕೊಡ್ತಾ ಇದ್ದೀವಿ. ಆ ಸೇವೆ ಮುಖಾಂತರ ನಾವು ನಮ್ಮ ಈ ಖಾಸಗಿ ಬಸ್ ವ್ಯವಹಾರ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಈ ಬಸ್ ಸ್ಟ್ಯಾಂಡು ನಾವು ತಿಳಿದಂಗೆ ನನ್ನ ಇದು ನಮ್ಮ ಈ ಕೆಲವರೆಲ್ಲ ಇದರಲ್ಲಿ ಮೂರು ಜನ್ರೇಷನ್ಸಿಂದ ನಾವು ಇದೀವಿ ಇಲ್ಲಿ. ಅಂದರೆ ನಮ್ಮ ತಾತ, ನಮ್ಮ ತಂದೆ, ನಮ್ಮ ಕಾಲದಿಂದ ನಾವು ಇದು ಆಪ್ರೇಟ್, ನಾವು ಬಸ್ ಓಡಿಸ್ಕೊಂಡು ಬರ್ತಾಯಿದ್ದೀವಿ. ಯಾವತ್ತೂ ಈ ಥರ ಪರಿಸ್ಥಿತಿ ನಮಗೆ ಬಂದಿರಲಿಲ್ಲ ನಮಗೆ ದೊಡ್ಡಬಳ್ಳಾಪುರದಲ್ಲಿ. ಇದು ಕೊಂಗಾಡಿಯಪ್ಪನವರು ಯಜಮಾನರು, ಅವರೊಂದು ಸಾರ್ವಜನಿಕರ ಸ್ನೇಹಿ, ಅವರೊಂದು ಸೇವೆಯಿಂದ ಇದನ್ನು ಅವರು ಅವ್ರ ಹೆಸರಿಟ್ಟು ಇದನ್ನು ನಾಮಕರಣ ಮಾಡಿ ಇದನ್ನು ಖಾಸಗಿ ಬಸ್ ನಿಲ್ದಾಣ ಅಂತ ಮಾಡಿದ್ದು ಇದನ್ನು. ಈಗ ಏಕಾಏಕಿ ಬಂದು ಸರ್ಕಾರದಿಂದಾಗಲಿ ಇಲ್ಲ ದೊಡ್ಡಬಳ್ಳಾಪುರ ಮುನ್ಸಿಪಲಿಂದಾಗಲಿ ನಗರಸಭೆಯಿಂದಾಗಲಿ ಯಾವುದೇ ರೀತಿ ಒಂದು ಪ್ರಕಟಣೆ ಆಗಲಿ ನೋಟಿಸ್ ಆಗಲಿ ಏನೂ ಬಂದಿಲ್ಲ. ನಮಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಇಲ್ಲ. ಇದ್ದಕ್ಕಿದ್ದಂಗೆ ನಮ್ಮ ಮೊನ್ನೆ ನಮ್ಮಲ್ಲಿ ನಮ್ಮ ಸಿಬ್ಬಂದಿ ವರ್ಗದವ್ರು ಫೋನ್ ಮಾಡ್ತಾರೆ, ಈ ಥರ ಬಂದು ಬೋರ್ಡ್ ಹಾಕಿದ್ದಾರೆ, ಖಾಸಗಿ ಬಸ್ಗಳಿಗೆ ಒಳಗೆ ಪ್ರವೇಶವಿಲ್ಲ, ಪ್ರವೇಶ ಮಾಡಿದ್ರೆ ದಂಡ ಹಾಕ್ತೀವಿ ಅಂತ. ನಮಗೆ ಖಾಸಗಿ ಬಸ್ ಸ್ಟ್ಯಾಂಡ್ ಒಳಗೆ ಬಂದು ಇವ್ರು ಈ ಥರ ಬೋರ್ಡ್ ಹಾಕೋದು ಎಷ್ಟು ಸಮಂಜಸ? ಎಷ್ಟು ಇವರು ಒಂದು ಕಾನೂನು ಬೆಲೆ ಕೊಡ್ತಿದ್ದಾರೆ?